ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಹಾಸನ ಚಿತ್ರದ ತಂಡದಲ್ಲಿ ಆ, ಇವತ್ತು ಮುಹೂರ್ತ ಇತ್ತು. ಸೊ ಎಲ್ಲರೂ ಆಗಮಿಸಿದ್ರು. Thank you so much first of all. So ಈ ಮೂವಿ ಏನಕ್ಕೆ ಇಷ್ಟ ಆಯಿತು ಅಂತಂದರೆ, ಸೊ ನನಗೆ ಸೂಟಬಲ್ ಆಗೋ ಒಂದು ಸ್ಟೋರಿ ಇದೆ. ಸೊ ಒಂದು ಸ್ಟೂಡೆಂಟು, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿನ ಲವ್ ಸ್ಟೋರಿ. ಸೊ ಅವನ್ನ ಹೀರೋ ರಿಚಸ್ ನೋಡಿಬಿಟ್ಟು ನಾನು ಲವ್ ಮಾಡಲ್ಲ. ಸೊ ಅವನು ಆ್ಯಕ್ಟಿವಿಟೀಸ್, ಪುವರ್ ಫ್ಯಾಮಿಲಿಗೆ ಹೋಗ್ಬಿಟ್ಟು ಅವನು ಹೆಲ್ಪ್ ಮಾಡೋದು, ಅವನು ಒಳ್ಳೆತನನ ನಾನು ಲವ್ ಮಾಡೋಕ್ಕಾಗುತ್ತೆ. ಸೊ ತುಂಬ ಚೆನ್ನಾಗೇ ಇದೆ ಮೂವಿ, ಚೆನ್ನಾಗಿ ಬರುತ್ತೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಹೋಗ್ಬಿಟ್ಟೆ ನೋಡಿ.
ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸಿನಿಮಾ. ಒಬ್ಬ ಕೂಲಿ ವ್ಯಕ್ತಿ ಯಾವ ರೀತಿ ಎಮ್ ಎಲ್ ಎ ಆಗ್ತಾನೆ ಅನ್ನೋ ಸಿನಿಮಾ ಮಾಡ್ತಿದ್ವಿ. ಅದರಿಂದ ಏನಂದರೆ ಲವ್ ಜೋ ಲವ್ ಸೀನ್ ಎಲ್ಲ ಬರುತ್ತೆ. ಇದರಲ್ಲಿ ಏನಂದರೆ ಈಗಿನ ವರ್ಷನ್ ಏನಿದೆ ಪೊಲಿಟಿಕಲ್ಲು, ಅದನ್ನು ಸ್ವಲ್ಪ ತೋರಿಸಲು ಪ್ರಯತ್ನ ಮಾಡ್ತಾರೆ ಸರ್. ಐದು ಸಾಂಗ್ ಇದೆ. ಐದು ಸಾಂಗನ್ನು ಒಂದು ಸೆಂಟಿಮೆಂಟ್ ಸಾಂಗು ಒಂದಿದೆ, ಇನ್ನು ಮಿಕ್ಕಿದ ಎರಡು ರೊಮ್ಯಾಂಟಿಕ್ ಸಾಂಗು, ಒಂದು ಐಟಮ್ ಸಾಂಗು, ಒಂದು ನಾರ್ಮಲ್ ಸಾಂಗು, ಎಂಟ್ರಿ ಸಾಂಗ್ ಇದೆ ಸರ್. ನೆಕ್ಸ್ಟು ಫೈಟ್ ನಾಲ್ಕಿದೆ, ನಾಲ್ಕು ಫೈಟ್ ಇದೆ, ಐದು ಸಾಂಗ್ ಇದೆ. Story full mass story sir. Sir hero ಒಂದು ನಾಲ್ಕು ಸಿನಿಮಾ ಮಾಡಿದ್ದಾರೆ, ಬಟ್ ಯಾವುದೂ ರಿಲೀಸ್ ಆಗಿಲ್ಲ ಅವ್ರದ್ದು. ಅದ್ರ ಮೇಲೆ ತೊಗೊಂಡಿರೋದು. ಅದ್ರ ಜೊತೆಗೆ ಹೀರೋ ಇನ್ನೂ ಒಂದು ಸಿನಿಮಾ ಅವಾರ್ಡ್ ಸಿನಿಮಾ ಮಾಡಿದ್ದಾರೆ. ಅವರು ಆಡಿಷನ್ ಮಾಡಿದಾಗ ಓಕೆ ಆದರು. ಉಳಿದ ಪಾತ್ರಗಳು ಇಲ್ಲಿ ಸಣ್ಣಕ್ಕಿ ಸಣ್ಣಕ್ಕಿ ಅವರು ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಸುರೇಶ್ ಸರ್ ಮಾತಾಡ್ತಾ ಮಾಡ್ತಾಯಿದ್ದಾರೆ, ಸಾಯಿ ಕೃಷ್ಣ ಅಂತ ಮಾಡ್ತಾಯಿದ್ದಾರೆ. ಎಲ್ಲರೂ ಒಂದು ಟೀಮಾಗಿ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಒಂದು ಆರ್ಟಿಸ್ಟ್ಗಳು, ಸೀನಿಯರ್ ಆರ್ಟಿಸ್ಟ್ಗಳು ಹಾಕ್ಕೋಬೇಕು ಅಂದ್ಕೊಂಡಿದ್ದೀವಿ. ಬೆಂಗಳೂರು, ಮೈಸೂರು, ಚನ್ನಪಟ್ಟಣ. ಆಮೇಲೆ ಇದರಲ್ಲಿ ತ್ರೀ ಶೇಡ್ಸ್ ಬರುತ್ತೆ ಹೀರೋಗೆ. ಮೂರು ಶೇಡಲ್ಲೂ ಕೂಡ ಇದು ಮಾಡ್ಕೊಂಡು ಸರ್, ಮೂರು ಶೇಡ್ಸ್ ಬರುತ್ತೆ ಸರ್. ನಾವು ಈಗ ಇದರಲ್ಲಿ ಏನಂದರೆ, ನಾನು ಕ ಕತೆಗೆ ಹೀರೋ ಹುಡುಕಿಲ್ಲ ಸರ್, ಹೀರೋ ನೋಡಿ ಕತೆ ಬರ್ದೀನಿ. ಸೊ ಅದರಿಂದ ಇದನ್ನು ಏನಂದರೆ, ನಾವು ಥಿಯೇಟ್ರ್ ಕರ್ಸೋಕ್ಕೆ ಎಷ್ಟು ಪ್ರಯತ್ನ ಪಡ್ತೀವೋ ಅದನ್ನ ಪ್ರಯತ್ನ ಪಟ್ಟೇ ಪಡ್ತೀವಿ ಸರ್. ಯಾಕೆಂದರೆ ಇವತ್ತು ಜನ ಬರ್ತಾ ಇಲ್ಲ ಅಂದರೆ ಅಲ್ಲಿ ಸಿನಿಮಾದಲ್ಲಿ ಕಂಟೆಂಟ್ ಇಲ್ಲ ಅಂತ. ಇವತ್ತು ನಿಮಗೂ ನಮಗೂ ಗೊತ್ತಿರ್ಬೋದು, ಕೆ ಓ ಟಿ ಟಿ ಕೂಡ ಕಂಟೆಂಟ್ ಇಲ್ದಲೇ ಹೋಗಲ್ಲ. ನಾವು ಕಂಟೆಂಟ್ ಇಟ್ಕೊಂಡು ಮಾಡ್ತಾಯಿದ್ದೀವಿ, ಅದರಿಂದ ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಸರ್. ಅದು ಒಳ್ಳೆ ಚಿತ್ರಕಥೆ ಮಾಡ್ಕೊಂಡಿದ್ದೀವಿ.
ಅಂದರೆ ಒಳ್ಳೆ ಚಿತ್ರಕಥೆ.
ಅಂದರೆ ಈಗ ನಾನು ನೋಡ್ತಾ ಇದ್ದರೆ ನನ್ನದೇ ಕತೆ ಅನಿಸ್ಬೋದು ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಆ ರೀತಿ ಹೋಗುತ್ತೆ ಸರ್ ಸಿನಿಮಾ. ಸರ್ ಸಿಂಹಾಸನ ಅಂದರೆ ಇವತ್ತು ಗೊತ್ತಿರ್ಬೋದು ಎಲ್ಲರಿಗೂ, ಒಂದು ಅದೊಂದು ಪಟ್ಟ ಬೇಕು ಅಂದರೆ ಸಿಂಹಾಸನಕ್ಕಿಂತ ಹೆಚ್ಚು ಅಂದ್ಕೊಳ್ಳಿ. ಅದನ್ನು ಕೇ ಈಗ ನಾವು ರಾಜರ ಕಾಲದ ಸಿಂಹಾಸನ ಆಡ್ತೀವಿ, ಅದೇ ಸಿಂಹಾಸನ ಪಡೆಯೋಕೆ ಎಷ್ಟು ಯುದ್ಧಗಳು ನಡೀತಿದ್ವು ಇವೆಲ್ಲ ಇದೆ. ಅದೇ ರೀತಿ ಅದೊಂದು ಸ್ಥಾನ ಪಡೀಲಿಕ್ಕೆ ಎಷ್ಟು ಹೊಡೆದಾಡ್ತಾರೆ, ಅದಕ್ಕೆ ಎಷ್ಟು ಇದು ಮಾಡ್ತಾರೆ ಅಂತ ತೋರ್ಸಕೊಟ್ಟಿದ್ವಿ ಸರ್. ಅದಕ್ಕೋಸ್ಕರ ಟೈಟ್ಲು ಸಿಂಹಾಸನ ಅಂತ ಇಟ್ಟಿದ್ದೀವಿ. ಇದನ್ನು ಸಿ ಆರ್ ಸಿಂಹ ಅವರು ಏಯ್ಟಿ ತ್ರೀನಲ್ಲಿ ಡೈರೆಕ್ಟ್ ಮಾಡಿದರು. ಅವ್ರದ್ದೊಂದು ರಾಜಕೀಯ ಸಬ್ಜೆಕ್ಟೇ ಅದು ಬಂದಿದೆ. ನಮ್ಮದು ರಾಜಕೀಯ ಸಬ್ಜೆಕ್ಟ್ ರಾ ಸಿಂಹಾಸನ ಅಂತ ಇದು ಮಾಡ್ಕೊಂಡು ನಾಲ್ಕು ಫೈಟ್ ಇದೆ, ಅದ್ಭುತವಾಗಿ ಮಾಡಿದ್ದೀವಿ. ಅದನ್ನು ಇನ್ನೂ ಮಾತಾಡಿಲ್ಲ ಫೈಟ್ರ್ ಜೊತೆ. ದೊಡ್ಡ ಫೈಟ್ರಿಗೆ ಕೊಡಬೇಕು ಅಂತೀವಿ ಹೆಸರು. ಆಮೇಲೆ ಇನ್ನೊಂದು ಸಲ ಪ್ರೆಸ್ ಮೀಟ್ ಕರೆದು ನಾನು ಆ ಫಸ್ಟ್ ಶೇಡ್ ಇದ್ದಿದ್ದು ಮುಹೂರ್ತದ್ದು, ಬಟ್ ಸೆಕೆಂಡ್ ಶೇಡಲ್ಲಿ ಇನ್ನೊಂದು ಪ್ರೆಸ್ ಮೀಟ್ ಕರೆದು ಅದನ್ನು ಅನೌನ್ಸ್ ಮಾಡ್ತೀವಿ ಸರ್.
ಸಿಂಹಾಸನ ಚಂದ್ರು ಒಳ್ಳೆ ಹುಡುಗ, ಕೆಲಸಗಾರ, ಅನುಭವಿಸ್ತ, ಮತ್ತು ಚಾನಲ್ಲಿ ತುಂಬ ವರ್ಕ್ ಮಾಡಿದಂಥ ಹುಡುಗ. ಚಾನಲು ಮತ್ತು ಫಿಲಿಮ್ ಲ್ಯಾಂಡು ಮತ್ತು ಕೆಲವು ಈ ನಿಮ್ಮ ಯಾವುದು ಮೀಡಿಯೋ ಎಲ್ಲ ವರ್ಕ್ ಮಾಡಿದ್ದಾರೆ.
ಮೀಡಿಯಾ.
ಹಾಗೆ ನನಗೆ ಭಾಳ ಸ್ನೇಹಿತ. ಇಲ್ಲ ಗುರುಗಳೇ ನೀವು ಬರಲೇಬೇಕು, ಇದರಲ್ಲಿ ಮೇಯ್ನ್ ವಿಲ್ಲನ್ ಆಗಿ. ನೋಡಪ್ಪ, ನಾನು ಸಣ್ಣದು ಏನು ಮಾಡಲ್ಲ, ನನಗೆ ಅವಶ್ಯಕತೆ ಇಲ್ಲ, ಪೊಲಿಟಿಷಿಯನ್ ನಾನು. ಏಕೆಂದರೆ ಮೇಯ್ನ್ ವಿಲ್ಲನು ಇನ್ಸ್ಪೆಕ್ಟ್ರ್ ಏನಾದರೂ ಇದ್ದರೆ ಮಾಡ್ತೀನಿ. ಯಾಕೆ ತಮಿಳಲ್ಲಿ ಶೂಟಿಂಗ್ ಬ್ಯುಸಿಯಾಗಿದೆ ನನಗೆ ಅಂತ ಹೇಳಿದೆ. ಇಲ್ಲ, ನೀವು ಇದರಲ್ಲಿ ಮೇಯ್ನ್ ವಿಲ್ಲನಾಗಿ ಮಾಡಬೇಕು, ಒಂದು ಎಂ ಪಿ ಇದರಲ್ಲಿ. ಸರಿ, ನನ್ನ ಪಾತ್ರ ಇದ್ದರೆ ಮಾಡಿಕೊಡ್ತೀನಿ ನಾನು, ಪಾತ್ರ ಇಲ್ಲಾಂದರೆ ನಾನು ಮಾಡಲ್ಲ, ನನಗೆ ಅವಶ್ಯಕತೆ ಇಲ್ಲ. ನಾನು ಕೂಡ ನಾಳೆ ಫಿಲಿಮ್ ತೆಗಿಬೇಕು, ಅದು ಬೇರೆ ವಿಚಾರ. ಅದು ನನ್ನ ಮಗನ ಹೀರೋ ಮಾಡಬೇಕಂತ ಅಂದ್ಬಿಟ್ಟು ಭಾಳ ಆಸೆ ಇದೆ, ಮಗ ತುಂಬ ಚೆನ್ನಾಗಿದ್ದಾನೆ ಅಂತೇಳಿದೆ. ಇಲ್ಲ, ನೀವು ಇದೆಲ್ಲ ವಿಲ್ಲನ್ ಮಾಡಲೇಬೇಕು ಅಂತ ಭಾಳ ಹಠ ಹಿಡಿದ್ರು ಮೈಸೂರಿನಲ್ಲಿ. ಹಾಗೆ ಅದರಿಂದ ಚಂದ್ರು ಮಾತಿಗೆ ಒಂದು ಗೌರವ ಕೊಡಲೇಬೇಕಲ್ಲ ನಾವು ಅಂತ ಹುಟ್ಟು ಅವರ ಬಗ್ಗೆ ನಾನು ವಿಲ್ಲನಾಗಿ ಮಾಡ್ತಾಯಿದ್ದೇನೆ. ಸಿಂಹಾಸನ ಅಂತ ಹೆಸರು ಕೇಳುವಾಗಲೇ ಒಂಥರ ಭಾಳ ಈ ದೇವಾದೇವತಿ ಇದೊಂದು ಸನ್ನಿಧಿಯಲ್ಲಿ ಇವತ್ತು ಸುಂದರ ದಿನ. ಇವತ್ತು ನಾನು ಈ ಥರ ಕೆಲವು ಸಿನಿಮಾಗಳಿಗೆ ಹೋಗಿದ್ದೇನೆ, ಈ ಥರ ಐವತ್ತು ಐವತ್ತೆರಡು ಚಾನಲ್ ಬಂದು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಸಂತೋಷ ಆಯಿತು. ಮಾಧ್ಯಮದವರು ಹಾಗೂ ನಮ್ಮ ಮಾಧ್ಯಮ ಮಿತ್ರರು, ಟಿ ವಿಯವರೆಲ್ಲ ಬಂದು ಐವತ್ತೈವತ್ತೆರಡು ಜನ ಇವತ್ತು ಬರಬೇಕಾದ್ರೆ ಚಂದ್ರು ಕೆಪಾಸಿಟಿ ಏನಿದೆ ಅಂತ ಸ್ವಲ್ಪ ಅರ್ಥವಾಯಿತು. I am very thanks. ಅವರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಹುಡುಗನಾದರೂ ಕೂಡ ವೆರಿ ಗುಡ್ ಮ್ಯಾನ್. ಮುಂದೆ ಬರಬೇಕು ಹುಡುಗರೆಲ್ಲ. ಇಂಥ ಹುಡುಗರು ಬಂದುಬಿಟ್ಟು ಒಳ್ಳೆ ಹೀರೋ ಆಗಿ, ಒಳ್ಳೆ ಪ್ರೊಡ್ಯೂಸರ್ ಆಗಿ, ಕಾರ್ಮಿಕರಿಗೆ ಒಳ್ಳೆ ಕೆಲಸ ಕೊಟ್ಟು, ಮಾಧ್ಯಮದವರ ಆಶೀರ್ವಾದ, ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದರೆ ಭಾಳ ಮುಂದೆ ಬರ್ಬೋದು. ಸಿನಿಮಾ ತುಂಬ ಚೆನ್ನಾಗಿದೆ, ಸ್ಟೋರಿ ಸ್ಟೋರಿ ಎಲ್ಲ ಕೇಳಿಸ್ಕೊಂಡಿದ್ದೆ ನಾನು.
ಸಿಂಹಾಸನ ಚಿತ್ರ. ಸಿಂಹಾಸನ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಈಗ ನಾವು ರಾಜಕೀಯದಲ್ಲಿ ಇದು ಮಾಡಬೇಕು ಅಂದರೆ ನಮಗೆ ಕುರ್ಚಿ ಬೇಕು ಅಂತ ಹೇಳ್ತಾರೆ. ಇಂಪಾರ್ಟೆಂಟು ಕುರ್ಚಿ ಅವಶ್ಯಕತೆ ಇದೆ ನಮಗೊಂದು ಕುರ್ಚಿ ಅಂತ. ಹಾಗೆ ಸಿಂಹಾಸನ ಅಂತಂದರೆ ಅದು ಒಂದು ವೈವಿಧ್ಯಮಯವಾದ ಒಂದು ಹೆಸರನ್ನು ಇಟ್ಟು ಸಿನಿಮಾವನ್ನು ಒಳ್ಳೆಯ ಇದರಲ್ಲಿ ರೂಪುರೇಷೆಗಳನ್ನು ಮಾಡಿ ಕೆಲವಾರು ಒಳ್ಳೆಯ ವ್ಯಕ್ತಿ ಹಾಗೂ ಒಳ್ಳೆಯ ಹೀರೋಯಿನ್ನು ಹಾಗೂ ನಮ್ಮ ಚಂದ್ರರವರ ಮುಖಾಂತರ ಈ ಸಿನಿಮಾ ರೂಪುಗೊಳ್ಳಲಿದೆ. ಆದ್ದರಿಂದ ಪ್ರತಿಯೊಬ್ಬ ನಮ್ಮ ಕರ್ನಾಟಕ ರಾಜ್ಯದ ಚಲನಚಿತ್ರ ರಂಗದ ಹಾಗೂ ಕನ್ನಡ ಜನತೆ ಈ ಚಿತ್ರವನ್ನು ನೋಡಿ ಅವರಿಗೆ ಹಾರೈಸಿ ಒಳ್ಳೆಯ ವ್ಯಕ್ತಿಯನ್ನು ಹಾಗೂ ಮುಂಬರುವ ದಿನಗಳಲ್ಲಿ ಇಂಥ ಹೊಸ ಹೊಸ ಮುಖಗಳನ್ನು ಪರಿಚಯ ಮಾಡಿಕೊಡೋದಕ್ಕೆ ನಮ್ಮ ಕನ್ನಡ ಜನತೆಗೆ ತಾವು ದಯಮಾಡಿ ಒಂದು ಶಕ್ತಿಯನ್ನು ತುಂಬಬೇಕು ಅಂತ ಈ ನಮ್ಮ ಕರ್ನಾಟಕ ಜನತೆ ಹಾಗೂ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ತಾ ಇದ್ದೇನೆ.
ಕತೆ ಬಂದು ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಪೊಲಿಟಿಕಲ್ಗೆ ಹೆಂಗೆ ಬರ್ತಾನೆ ಅನ್ನೋದು ಕಾನ್ಸೆಪ್ಟ್ ಸರ್. ಇಷ್ಟು ಡೈರೆಕ್ಟರ್ ನನಗೆ ಹೇಳಿದ್ದಾರೆ. ಬಟ್ ಡೈರೆಕ್ಟ್ರು ನಾವು ಬಂದು ಹದಿನೈದು ವರ್ಷದ ಫ್ರೆಂಡು, ಸ್ನೇಹಿತರು ಸರ್. ಅವ್ರು ಹೇಳ್ತಾಯಿದ್ರು, ಸರ್ ಒಳ್ಳೆ ಕಂಟೆಂಟ್ ಇದೆ ಸರ್, ಪೊಲಿಟಿಕಲು ಮಾಸು ಲವ್ ಎಲ್ಲ ಇದೆ ಸರ್, ಒಳ್ಳೆ ಸಿನಿಮಾ ಮಾಡೋಣ ಸರ್ ಅಂತಾಯಿದ್ರು. ಸರಿ, ನಾನು ಒಂದಷ್ಟು ಜನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿದೆ. ಮಾತಾಡಿದಾಗ ಸರಿ ಸರ್ ಆಯ್ತು ಮಾಡೋಣ, ಕತೆ ಚೆನ್ನಾಗಿದೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ ಸರ್. ಸಿಂಹಾಸನ ಹೆಸರಿಡೋದಕ್ಕೆ ಕಾರಣ ಏನಂದರೆ, ಈಗ ಆ ಕುರ್ಚಿ ಮೇಲೆ ಹೋಗ್ಬೇಕಲ್ಲ, ಸೊ ಕುರ್ಚಿಗಾಗಿ ಅದು ಕಾನ್ಸೆಪ್ಟ್.
ಕುರ್ಚಿಗಾಗಿ ಯುದ್ಧ ಅಂತ.
ಸರ್, ಇಲ್ಲಿವರೆಗೂ ಬ್ಯಾಕ್ಗ್ರೌಂಡು ಮಾಡಿದ್ದೀನಿ. ನಮ್ಮ ಡೋಬಿಘಾಟ್ ಅಂತ ಒಂದು ಮಾಡಿದೆ, ಮತ್ತು ಜನ ಅಂತ ಒಂದು ಸಿನಿಮಾ ಮಾಡಿದೆ. ಸೊ ಅವೆಲ್ಲ ಸ್ವಲ್ಪ ಅರ್ಧದಲ್ಲಿ ಆಗಿ ಹಂಗೆ ನಿಂತೋಯ್ತು. ಸೊ ಹಾಗಾಗಿ ನಾನು ತುಂಬ ದಿವಸ ಗ್ಯಾಪ್ ಕೊಟ್ಟು, ನನಗೂ ಸಿನಿಮಾ ಹುಚ್ಚು ಜಾಸ್ತಿ, ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಇದು ಮಾಡಬೇಕು, ಬೆಲೆಗೆ ಅನ್ನೋದು ಭಾಳ ಆಸೆ ಇಟ್ಕೊಂಡಿದ್ದೀನಿ. ಸೊ ಖಂಡಿತವಾಗ್ಲೂ ಎಲ್ಲ ನಮ್ಮ ಮಾಧ್ಯಮ ಆಶೀರ್ವಾದದಿಂದ ಖಂಡಿತವಾಗ್ಲೂ ಸಿನಿಮಾ ಆಗುತ್ತೆ. ನನ್ನ ಪೆರಿಸ್ವಾಮಿ ಅಂತ ನನ್ನ ಆತ್ಮ ಸ್ನೇ ಸ್ನೇಹಿತರಿದ್ದಾರೆ, ಅವ್ರು ಬಂದು ಆ್ಯಕ್ಚುಲಿ ಧರ್ಮಪುರಿಯವರು. ಸೊ ಅವರು ನನಗೊಂದು ಮಾತು ಹೇಳಿದ್ರು, ನೀನು ಇಷ್ಟೊಂದು ಟ್ಯಾಲೆಂಟ್ ಇಟ್ಕೊಂಡು ನೀನು ಯಾಕಪ್ಪ ಹಿಂಗೆ, ನೀನು ಮಾಡು, ನಾವೆಲ್ಲ ಇದೀವಿ ಅಂತೇಳಿ ಅವರು ನಮ್ಮನ್ನು ಮುಂದೆ ಬಿಟ್ಟಿದ್ದಾರೆ ಸರ್. ಸರ್, ಕೆಲವೊಂದು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ ಸರ್. ಇಲ್ಲ, ಕಥೆನೇ ಹೀರೋ ಸರ್ ಇಲ್ಲಿ.
ಸಾಯಿ ಸತೀಶ್ ಅಂತೇಳಿ ನನ್ನ ಹೆಸರು. ಅಖಿಲ ಭಾರತ ಹಿಂದೂ ಮಹಾಸಭಾ ಮೈಸೂರು ಜಿಲ್ಲಾಧ್ಯಕ್ಷ ಮತ್ತು ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿ ಕೂಡ ಆಗಿ ಪರಾಜಿತ ಅಭ್ಯರ್ಥಿಯಾಗಿರ್ತೇನೆ. ಸೊ ಈ ದಿನ ಏನಿವತ್ತು ದೇವಸ್ಥಾನದಲ್ಲಿ ನಮ್ಮ ಸ್ನೇಹಿತರಾದ ಚಂದ್ರು ಅವರ ಸಮ್ಮುಖದಲ್ಲಿ ಚ- ಚಿತ್ರದ ಮುಹೂರ್ತ ನಡೀತಾ ಇದೆ. ಶ್ರೀ ಮುನೇಶ್ವರ ಪ್ರೊಡಕ್ಷನ್ಸ್ ಅವರ ನಿರ್ಮಾಣ ಮಾಡ್ತಿರ್ತಕ್ಕಂಥ ಸಿಂಹಾಸನ ಚಿತ್ರವು ಆ, ಉನ್ನತವಾಗಿ ಒಳ್ಳೆ ಚಿತ್ರೀಕರಣ ಆಗಿ ಜನಗಳ ಮನಸ್ಸನ್ನು ಮುಟ್ಟುವಂಥ, ಈ ಸಮಾಜಕ್ಕೆ ಒಂದು ಗೌರವಯುತವಾದ ಒಂದು ಮೆಸೇಜ್ ಪಾಸ್ ಆಗುವಂಥ ಮೂವಿ ಆಗಲಿ ಅಂತ ನಾನು ಈ ದಿನ ಆಶಿಸ್ತೀನಿ.